ಅಣ್ಣ ಇನ್ನೂ ಅಲ್ಲಿಲ್ಲ ಅಣ್ಣ.
ಎರಡು ಒಂದೇ ಸತಿ ಮಾಡಿದ್ದಾವೆ.
ಹಾಂ.
ವಿಶೇಷವಾದ ಶೈಲಿ ಇದೆ ಅವರು.
ಅಷ್ಟೇ ಇಶ್ಯೂ ಇರು ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್.
ಏನು ಅವ್ರು ಯಾರೋ ಹೊಡೆದಿದ್ರಂತೆ.
ಇಲ್ಲ ಬಿಡು.
ಚೆನ್ನಾಗಿದೆ.
ಮಚ್ಕಾಗವಿ.
ಅನ್ಕೊಂಡೆ ನಾನು. ಮರವೇ ನಾರಾಯಣಪ್ಪನ ಇಲ್ಲಿ ಅವನೇ ಅಲ್ಲಿ ಅವನೇ.
ಅಣ್ಣ ಯಾವ ಊರು?
ನಮ್ದು ಇಲ್ಲೇ ಪಕ್ಕಳ್ಳಿ ಹೊಸಕೋಟೆ.
ಹೊಸಕೋಟೆನಾ?
ಹಾಂ, ಹೌದಣ್ಣ.
ಹ್ಞೂ, ಏನು ರೇಟ್ ಇವು?
ಇವು ಬಂದು 85 ಅಣ್ಣ.
ಯಾವುದು ಇವು?
ಇವು ಬಂದು 95.
ಹ್ಞೂ, ಮಾರೋದನ ಮತ್ತೆ ಮಾರ್ದ ಇದ್ರೆ ಮನೆಗೆ ತಗೊಂಡೋಗೋದ ನೀವು?
ಯಾರೋ ಬಿಡ್ಕೊಂಡು ಹೋಗ್ತಾರಣ್ಣ.
ಹ್ಞೂ,
ಹೌದು.
ಏನು ತಗೊಂಡ್ರಾ? ಎಲ್ಲ ಕರುಗಳನ್ನು ಮಾರಾಟಕ್ಕಿಟ್ಟಿದ್ದಾರೆ. ಸಣ್ಣ ಸಣ್ಣ ಕರುಗಳು ನೋಡೋಕೆ ತುಂಬ ಚೆನ್ನಾಗೈತೆ. ಅದಕ್ಕೆ ಯಾರನ್ನ ಸಣ್ಣ ಕರುಗಳಿಂದಾನೇ ಸಾಕಿ ಇದು ಮಾಡೋದಕ್ಕೆ ಅನುಕೂಲವಾಗಿರುತ್ತೆ ಅಂತೇಳಿ ಕರುಗಳನ್ನು ಕಟ್ಟಿದ್ದಾರೆ. ಯಾವ ಊರು ಯಜಮಾನ್ರೆ?
మాదా దొడ్డబల్లాపుర.
ದೊಡ್ಡಬಳ್ಳಾಪುರ. ಯಾವ ಊರು?
ఇంకా బాగేపల్లి పోవాల.
ಹಾಂ
బాగేపల్లి, దొడ్డబల్లాపుర కవట్ల బాగేపల్లి.
ಹಾಂ, ಭಾಗ್ಯ.
ఏమి పోతేమే
ಹ್ಞೂ, ಈ ಕಡೆ.
ఇక్కడ సప్లా చెప్తా ఉన్నామప్పా. సప్లం జాతరకి.
ಯಾವ ಊರು ಮೀದೆ?
ನಮ್ಮದು ಬಾಗೇಪಲ್ಲಿ ತಾಲೂಕು ಮಿಟ್ಯಾಮೂರಲ್ಲಿ ಜೂಲ್ಪಾಳ್ಯ.
ಹಾಂ ಹಾಂ, ಅಲ್ಲಿಂದ ಎತ್ತುಗಳು ಖರೀದಿ ಮಾಡೋದಕ್ಕೆ ಬಂದಿದ್ದೀರಾ ಅಥವಾ ನೋಡೋಕೆ ಬಂದಿದ್ದೀರಾ?
ನಾವು ತಗೊಳಕ್ಕೆ ಬಂದಿದ್ವು, ತಗೊಂಡ್ವೆ.
ತಗೊಂಡ್ರಾ? ಏನು ರೇಟಲ್ಲಿ ತಗೊಂಡ್ರೆ?
1.30ಕ್ಕೆ ತಗೊಂಡ್ವೆ.
ಯಾವುದು?
ಹೊರಟೋಯ್ತು, ಕಳಿಸ್ಬಿಟ್ಟು ಮನೆಗೆ.
ಹೊರಟೋ. ಹಾಂ, ಏನು ವ್ಯವಸಾಯಕ್ಕ ಅಥವಾ ನೀವು ಬರೀ ಸೋಕಿಗೆ ಸಾಕಬೇಕು ಅಂತನಾ?
ಹ್ಞೂ, ವ್ಯವಸಾಯಕ್ಕೆ, ಸೋಕಿಗೆ ವ್ಯವಸಾಯ.
ಹಾಂ, ಎಷ್ಟು ವರ್ಷಗಳಿಂದ ಈ ಜಾತ್ರೆಗೆ ಬರ್ತಾ ಇದ್ದೀರಾ?
ಎರಡು.
ಸಪ್ಪಲಮ್ಮ ಜಾತ್ರೆಗೆ
ನಾವು 3 ವರ್ಷದಿಂದ ಬರ್ತಾಯಿದ್ದೀವಿ.
3 ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ.
ಘಾಟಿ ಜಾತ್ರೆಗೆ ಒಳ್ಳೆ ವ್ಯಾಪಾರ ಆಗಿದೆ, ಒಳ್ಳೆ ಗಿರಾಕಿ ಇದ್ದರು. 100ಕ್ಕೆ 90% ದನಗಳು ಸೇಲಾದವು ಘಾಟಿ ಒಳಗೆ. ಇಲ್ಲಿ ಇವಾಗ ಟೈಮಿಂಗ್ಸ್ ಬೇರೆ ಆಗಿಬಿಟ್ಟು ನಾವು ಗುರುವಾರ ಸಂಜೆನೇ ಬಂದ್ವಿ. ಜಾತ್ರೆ ಇವತ್ತಿಂದ ಅಂತ ಸ್ಟಾರ್ಟ್ ಆಗಿರೋದು. ಗಿರಾಕಿ ಇವತ್ತು ಬಂದಿದ್ದಾರೆ. ಇವತ್ತು ನಾಳೆ 3 ದಿನ ಏನು ವ್ಯಾಪಾರ ನಡೀತದೋ ಗೊತ್ತಾಗ್ತಾ ಇಲ್ಲ, ಜನಗಳು ಇನ್ನೂ ಗೊತ್ತಾಗ್ತಾ ಇಲ್ಲ. ನಾವು 3 ದಿನದಿಂದ 2 ದಿನದಿಂದ ಇಲ್ಲೇ ಇದ್ದೀವಿ. ಗಿರಾಕಿ ಬರ್ತಾರೆ, ಕೇಳ್ತಾರೆ. ಅಲ್ಲಿಗೂ ಇಲ್ಲಿಗೂ ಒಂದು 60% ಡಿಫ್ರೆನ್ಸ್ ಕಾಣಿಸ್ತದೆ. ಘಾಟಿ ವ್ಯವಹಾರಕ್ಕೂ ಇಲ್ಲಿಗೂ ಒಂದು 60ರಿಂದ 70% ಡಿಫ್ರೆನ್ಸ್ ಕಾಣಿಸ್ತದೆ. ಅಲ್ಲಿ ತಗೊಂಡವೆಲ್ಲ ಇಲ್ಲಿ ಕಮ್ಮಿ ಕೇಳ್ತಾವ್ರೆ, ಅಲ್ಲಿಂದ ಇಲ್ಲಿಗೆ 20,000 30,000 ಬಿಟ್ಟು ಕೇಳ್ತಾವ್ರೆ ಗಿರಾಕಿಗಳು.
ಅಲ್ಲೇ ಜಾಸ್ತಿ ಇತ್ತು ರೇಟು.
ಅಲ್ಲಿ ವ್ಯಾಪಾರ ಚೆನ್ನಾಗಿತ್ತು, ಒಳ್ಳೆ ಗಿರಾಕಿ ಇದ್ದರು, ಒಳ್ಳೆ ವ್ಯಾಪಾರ ಇತ್ತು.
ಹ್ಞೂ.
ಅಲ್ಲಿ ತಂದಿರೋ ದನಗಳನ್ನೇ ಇಲ್ಲಿ 20,000 ಗಂಟೆ ಬಿಟ್ಟು ಕೇಳ್ತಾವ್ರೆ. ನಮ್ಮ ಮನ್ಸು ನೋವಾತಾ ಇದೆ. ಏನೋ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇವತ್ತಿಂದ ಏನೋ ಮಾಡ್ತಾವ್ರೆ ಅಂತ ಹೇಳ್ತಿದ್ದಾರೆ. ನೆನ್ನೆಯಿಂದ ಏನೋ ಅಂತ ವ್ಯವಸ್ಥೆ ಏನೋ ಕಮ್ಮಿ ಇತ್ತು, ಕರೆಂಟಿಂದು ಕಮ್ಮಿ ಅದೇ. ಇವತ್ತಿಂದ ಏನೋ ಮಾಡ್ತಾರೆ ಅಂತೇಳಿ ಎಲ್ಲ ಕೆಲವರೆಲ್ಲ ಮಾತಾಡ್ಕೊಂತಿದ್ರು. ಇವತ್ತಿಂದ ಏನು ಮಾಡ್ತಾರ ತಿಳ್ಕೊಂಬೇಕು.
ನಮ್ಮ ಶಿಡ್ಲಘಟ್ಟ.
ಶಿಡ್ಲಘಟ್ಟ ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು ಸುಮಾರು ವರ್ಷಗಳಿಂದ ಬರ್ತೀವಿ.
ಹಾಂ,
ಅಂದರೆ ನಮ್ಮ ತಾತ ನಮ್ಮ ಅಪ್ಪರು ಬರ್ತಿದ್ರು. ಈಗ ನಾವು ಒಂದು 5 ವರ್ಷದಿಂದ ಬರ್ತೀವಿ.
ಶಿಡ್ಲಘಟ್ಟದಿಂದ ಬಂದು ಎತ್ತುಗಳನ್ನು ಕಟ್ಟಿದ್ದಾರೆ. ಬಟ್ ಮಾರಾಟ ಮಾಡ್ತೀರಾ ನೀವು?
ಮಾರಾಟ ಮಾಡೋಕ್ಕೆ
ಮಾರಾಟ ಮಾಡಕ್ಕೆ ತಂದಿದ್ದೀರಾ? ವ್ಯವಹಾರ ಹೆಂಗೈತಿ ಇಲ್ಲಿ?
ಏನೋ ಸುಮಾರಾಗೈತೆ ಅಣ್ಣ, ಅಷ್ಟೊಂದು ವ್ಯವಹಾರ ಏನಿಲ್ಲ. ಘಾಟಿಗೂ ಇಲ್ಲಿಗೂ ಭಾಳ ಡಿಫರೆನ್ಸ್ ಐತಿ ಸರಿ, ವ್ಯಾಪಾರ ಕಮ್ಮಿ.
ಯಾವೂರಪ್ಪೆ? ಏನು ಖರೀದಿ ಮಾಡಿದಿರಾ? ಖರೀದಿ ಮಾಡಿದಿರಾ?
ಇಲ್ಲ ಅಣ್ಣ, ಅವ್ರು ಹಾವೇರಿ ಅವ್ರು ನೋಡ್ತಾ ಇದ್ದೀವಿ.
ನೀವು ಯಾವೂರು?
ನಮ್ದು ಇಲ್ಲೇ ಬೆಂಗಳೂರು. ಇವ್ರು ಕೊಡ್ಸಕ್ ನೋಡ್ತಾ ಇದ್ವಿ.
ನಾವು ಹಾವೇರಿ.
ನೀವು ಯಾವೂರು ನಿಮ್ಮದು?
ಹಾವೇರಿ ಹಾವೇರಿ
ಇವ್ರದ್ದು ಹಾವೇರಿ.
ಹಾವೇರಿಂದ ಬಂದಿದ್ದೀರಾ?
ಹಾವೇರಿ ಅಂತ ಅಕ್ಕಿ ಹಾಲೂರು.
ಹಾಂ, ಏನು ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಏನು ರೇಟ್ ಓಡ್ತಾ ಇತ್ತಿದು?
ಅವರು 1.5 ಹೇಳ್ತಾ ಇದ್ದಾರೆ, 1.20ವರೆಗೆ ಕೇಳ್ತಾ ಇದ್ದಾರೆ.
ಏನ?
1.50ಕ್ಕೆ ಹೇಳಿದಾರಂತೆ, 1.25ಕ್ಕೆ ಕೇಳ್ತಾ ಅವರಂತೆ.
ಹಾಂ ಹಾಂ, 1.5 ಹೇಳ್ತಾ ಇದ್ದೀರಿ, ಅವರು 1.25 ಕೇಳ್ತಾವ್ರೆ.
ಹ್ಞೂ.
ಘಾಟಿ ದನಗಳ ಜಾತ್ರೆಗೆ ಸಪ್ಪಲಮ್ಮ ಜಾತ್ರೆಗೆ ತುಂಬ ವ್ಯತ್ಯಾಸ ಐತೆ. ಘಾಟಿಯಲ್ಲಿ ಒಳ್ಳೆ ವ್ಯಾಪಾರ ಆಯ್ತಂತೆ. ಇಲ್ಲಿ ಸಪ್ಪಲಮ್ಮ ಜಾತ್ರೆಯಲ್ಲಿ ಏನು ವ್ಯವಹಾರ ಅಂದರೆ ವ್ಯಾಪಾರ ಸರಿಯಾಗಿ ಆಗಿಲ್ಲ, ಅಂದರೆ ದೂರ ದೂರದಿಂದ ಬಂದಿರೋರು ಯಾರು ಬಂದಿಲ್ಲ ಅನ್ನೋದೇ ಅದರ ಇದು. ಎತ್ತುಗಳಂತೂ ಸಿಕ್ಕಾಪಟ್ಟೆ ಎತ್ತುಗಳು ಬಂದವೆ, ತುಂಬ ಚೆನ್ನಾಗಿ ನಡೀತಾ ಐತೆ ಸಪ್ಪಲಮ್ಮನ ತಾಯಿ ಕೃಪೆಯಿಂದ ಈ ದನಗಳ ಜಾತ್ರೆ. ನೋಡ್ರಿ.
ಅದು 12,000 12,000 ಆಯ್ತು. ಇರೋ ಖರ್ಚದೆ.
ನೀನು ಬಾ, ನಿನ್ನ ಹತ್ರ ತೊಗೊಂಡ್ರೆ ಒಂದು ಹೆಸರು ಇರ್ಬೇಕು ನಮ್ಕೊನು.
ಇನ್ ಇದಕ್ಕನ ಇನ್ನೇನು ಖರ್ಚು ವಚ್ಚಿ ಮಾತ್ರ
ಹೆಂಗೆ ನೋ ಹಿಡ್ಕೋಣ
ಮೇಡಮ್ನವ್ರು ಸ್ವಲ್ಪ ಹಿಂದಕ್ಕೆ ಬನ್ನಿ.
ಕೆರೆ ಹಾಕ್ಬಿಟ್ಟು
ಹಿಡ್ಕೋಣ ಹಿಡ್ಕೋಣ, ಬೇಡ ಹಿಡ್ಕೊ, ಬೇಡ ಹಿಡ್ಕೊ.
ಬೇಡ ಬೇಡ, ನಾನು
ನಿನ್ ಅದೇನು ದೊಡ್ಡದೆಲ್ಲ ಖರ್ಚು ಮಾಡ್ಬಿಟ್ಟಿದ್ದೆ ಅಷ್ಟು ಹಿಡ್ಕೊ.
ಖರ್ಚು ಅದಾಮೇಲೆ ಮಾತು.
ಮತ್ತೆ ಹಿಡ್ಕೊ, ಇದು ಹಂಗೆ ಜಾಲಿ ಆಗೋಯ್ತು.
ಇವಾಗ ಚಪ್ಪರದಾಗ ವ್ಯಾಪಾರ ನಡೀತಾ ಇರೋದು.
ಆಯ್ತು ಹಿಡ್ಕೊ, ಬೇಡ ಹಿಡ್ಕೊ, ಬೇಡ ಹಿಡ್ಕೊ. ನನ್ನ ಮಾತು ಇರ್ಲಿ, ಬೇಡ ಬೇಡ, ಸಂತೋಷ ಹಿಡ್ಕೊ.
ಯಾವ ಊರು ನಿಮ್ದ?
ಬನ್ನೇರುಘಟ್ಟ ಸಿಟಿನೇ
ಬನ್ನೇರುಘಟ್ಟ
ನಿಮ್ ಬನ್ನೇರ್ಘಟ್ಟ ತೇರ್ಕ ಅವುಗಳು ಇದ್ದೇ ಇರ್ತಾರೆ ಜನ. ಹೋಗು.
ನೀನ್ ಬರ್ಬೇಕಿಂದ್ಕ ಹಿಡ್ಕ.
ಯಾಕೆ ನೀನ್ ಸಣ್ಣ ಆಗ್ತಾ ಇದೀಯಾ?
ನಾನ್ ಸಣ್ಣನೇ ಆಯ್ತು, ನನ್ ಬೈಕ ಇಂದ ಬ್ಯಾರರ್ ಕೈಲಿ ಏನೇ ಹೇಳ್ಬೋದಾಯ್ತಾ?
ನನ್ಗೆ ಅರ್ಥ ಆಗ್ತಾ ಇಲ್ಲ.
ನಮಗೋಸ್ಕರ ಬಾಬಾ ಸಣ್ಣ ಆತವ್ರು.
ಅವ್ರ ದೇವ್ರನೇ ಅವ್ರು ಕೇಳಿದವರು. ಫಸ್ಟ್ ಟೈಮ್ ತಗೊಳೋರು ನಮ್ಗೇನಂತಾರೆ ಹೇಳೋ. ಹಿಡ್ಕೋ
ಯಪ್ಪ, ನಿಮ್ಗೆ ಯಾರು ಕಣ್ಣು ಪಟ್ಟಿ ಕಟ್ಟವ್ರ?
ಇಲ್ಲ ಆಯ್ ಒಳ್ಳೆ ಡೈಲಾಗ್ ಕೊಟ್ಟಿದ್ಯಾ ನೀನು.
ಅಲ್ಲ, ಇಲ್ಲಿ ನಾನು ಹೇಳೋದ್ ಕೇಳಿ, ಫಸ್ಟ್ ಟೈಮ್ ಆಗ್ಲಿ ಸೆಕೆಂಡ್ ಟೈಮ್ ಆಗ್ಲಿ, ಇವಾಗ ನಾವ್ ಹೇಳಿದ್ ಇಟ್ಕೊಳಕ್ ಹೇಳಿ. ಮತ್ತೆ ಫಸ್ಟ್ ಟೈಮ್ ಕಟ್ಟವ್ರು ಏನಪ್ಪ? ನಾವ್ ಹೇಳಿದ್ ಇಟ್ಕೊಳ್ರಿ. ಇನ್ನ 10,000 20,000 ಕಮ್ಮಿ ಕೊಡು.
ಹಿಡ್ಕೋ ಹಿಡ್ಕೋ ಹೋದ್ರಲ್ಲಿ
ಬೇಡ ಇಟ್ಕೊಣ,
ಕಿಚ್ಚು ಮಾತ್ರ ಇಕ್ಬೇಡ, ಹೇಳ್ಬೇಡ ಹಂಗೆ.
ಆಯ್ತು ಹಿಡ್ಕೋ. ಹೇಳ್ಬಿಟ್ಟಿದ್ದೀನಿ ನಾನು, ಅಂದ್ಬಿಟ್ಟಿದ್ದೀನಿ ನನ್ನ ಮಾತು ದೇವರಣೆ. ಹಿಡ್ಕೊ ಹೇಳ್ತೀನಿ ನಾನು. ಆಯ್ತು, ಯಾವ್ದಾಗ 1 ರೂಪಾಯಿ ಹಾಕೊಂಡು
ಏಯ್, ಸಂಪಾದನೆ ಮಾಡೋದು ಕಲಿಯೋದು ಹೇಳ್ಬೇಡ.
ಅಣ್ಣ ಹಿಡ್ಕೋಣ, ಬೇರೆ ಮಾಡೋಣ ಅಣ್ಣ, ದಯವಿಟ್ಟು ಹಿಡ್ಕೋಣ.
ನಾನು ಹೇಳೋದು ಕೇಳಿ ಇಲ್ಲಿ, ನಾನು ಅದು ಹೇಳ್ತಾ ಇಲ್ಲ.
ಹೋಗ್ಲಿ, ಎಷ್ಟೊತ್ತು ವ್ಯಾಪಾರ ಹಿಡ್ಕೋಣ ಆಯ್ತು ಅಣ್ಣ. ನೀನೇ ಹತ್ತಾಲ್ಕು ಹೇಳ್ತೀಯ, ತಿರ್ಗಾ ನೋಡ್ಕೊಂಡ್ಲಿ
ಇಟ್ಕೊಣ.
ಕಿಚ್ಚಿಕ್ ಬೇಡ, ನಾನು ಹೇಳ್ತಾ ಇಲ್ಲ.
ಅಣ್ಣ, ದಯವಿಟ್ಟು ಇಲ್ಲ ಹೋಗು.
ತಿರ್ಗಾ ಬಂದಪ್ಪ.
ಮೇಲೆ ನೀನ್ ಮಾತ್ಕ
ನಿಜವಾಗ್ಲೂ ಇಲ್ಲ, 10,000 ಬಿಡ್ಲಿ. ನಾನು ಅಷ್ಟೇ ನಿನ್ ಕೈ ಮುಗಿ ಕೇಳ್ಕೊಂಡು ಅವ್ರ ಖರ್ಚು ಬಿಟ್ಬಿಡು, ಅವ್ರಿಗೆ ಹೋಗ ಅಷ್ಟೇ ಬೀಳ್ತದೆ. ಸಂತೋಷ ನೋಡ್ಕೊ ಅಂದ್ಬಿಡು. ಇನ್ನು ಸಂತೋಷವಾಗಿ ಅನ್ನು ಎದ್ದಿ ಎದೋಳು ಹೇಳ್ತೀನಿ ನೋಡ್ಕೊ, ಸಂತೋಷ ನೋಡ್ಕೊಂಡು.
ಎತ್ತು ಯಾವಾಗ ಬಿಡ್ಸ್ಕೊಳೋದು? ಇವಾಗ ಇಟ್ಕೊಂತೀಯ?
ಹಣ ಮೆರವಣಿಗೆ ಆದ್ಮೇಲೆ ಇಟ್ಕೊಡೋದು.
ಹಾ, ಮೆರಗಣೆ ಆದ್ಮೇಲೆ
ಇಲ್ಲ ಸಾಯಂಕಾಲ ಗಂಟೆ ಇದ್ದೇ ಹಾಕೊಂಡೋತಿಯಪ್ಪ
ಅಲ್ಲ, ನನಗೆ ಎತ್ ಮಾರ್ದ್ಮೇಲೆ ಎತ್ತಿರ್ಕೊಡ್ದು ಒಂದು ಯಾಕೆ ಗೊತ್ತಾ?
ಹಣ ಮೇಲೆ
ಮಾರ್ದ ಎತ್ಕೆ ಬರೋದು ಅವಾಗ ನಮ್ಗೆ ನಿಷ್ಠೂರುಗಳು.
ಹಾಂ ಹೌದು.
ನೋಡಿ, ಇವಾಗ ಪಕ್ಕದಾಗೆ ಐತೆ ಒಂದ್ ನಿಷ್ಠೂರ, ಒಬ್ನ ಈಚೆಗೆ ಎದ್ದು ಓಡೋಗವ್ನೆ.
ಇವಾಗ ಅವ್ರು ಹೇಳಿದ್ರು ವ್ಯಾಪಾರ ಕೂತ್ಕೊಳಕ್ ಮೊದಲು ಮಾತಾಡ್ಬೇಕು ತಾನೇ ಅಂದರು.
ಏನತೈತೆ ಗೊತ್ತಾ? ಹಾ, ಹಿಂಗೆ ನಡೆದೋತವೆ. ಆದ್ರಕ ಹಾ
ಮ್ಯಾಗ ಅಂತ ಇಟ್ಕೊಟ್ಬಿಡ್ತೀಯಾ? ಮತ್ತೆ ನೀನೇ ಹೇಳಿದ್ರೆ ನಾವೇನೇನು ಹೇಳೋಣ?
ಅವ್ರ ಒಡವೆ ಆಯ್ತು ತಾನೆಪ್ಪ. ನಾನೇನು ಆರುಗಳು 3 ತಿಂಗ್ಳಿಗೆ ಮುಂಚೆ ಬುಕ್ ಮಾಡಿರೋದು ಬ್ಯಾಂಡ್ ಸೆಟ್ಟು. ಅಲ್ಲಿ ಆರುಗಳು ಹಾಕ್ದಂಗೆನೇನೆ ಮೆರವಣಿಗೆ ಕೈಲಿ ಬಂದು ಇಲ್ಲಿ ದುಡ್ಡು ಕಟ್ಬಿಟ್ಟು ಎತ್ತಿರ್ಕೊಂಡೋಗ ಕೇಳು.
ಏನ್ ಮಾಡೋಣಪ್ಪ?
ನೇನಪ್ಪ ಕರೆಕ್ಟ್ ತಾನೇಣ? ಇವಾಗ ನಾನು ಹೇಳೋದು ಕೇಳೋ. ಇವಾಗ ನೀವು ತೆಗ್ದಿರೋದು ಉಂಟು ಇಲ್ಲ, ಸಾವಿರಾರು ಜನ ಬಂದವ್ರೆ, ಹೌದಾ? ಪರ್ಸನಾಗಿ ಎತ್ತಿಡ್ಕೊಂಡು ಹೋಗು ಜನ ಇದ್ದವಾಗ. ಇವಾಗ ನಾಳೆ ಬೆಳಿಗ್ಗೆ ನೀನ್ ಬಂದ್ರೆ ನೀ ಯಾರೋ ಇರಲ್ಲ ಇಲ್ಲಿ, ಎಷ್ಟು ಜನ ಇರ್ತಾರ ಇವತ್ತಿರೋ ಜನ? ಹಾ, ದುಡ್ಡು ಎತ್ಕೊಂಡ್ ಬಂದಿದ್ರೆ ಇಲ್ಲ, ಎತ್ಕೊಂಡ್ ಬಂದ್ಮೇಲೆ ಇನ್ನೇನ್ ಕಟ್ಟಕ ಕಟ್ಸ್ಬಿಟ್ಟು ದುಡ್ಡು ಹಿಡ್ಕೊಳ್ತೀನಿ ಆಮೇಲೆ. ಹಾ, ಏನ್ ಎಷ್ಟು ಸಾಲ್ದಿರೈತೆ
100 ಸಾವಿರ
ಇಲ್ಲ ಅದನ್ನೇ ಮತ್ತೆ ಎಲ್ಲ ಈ
ಎಷ್ಟದ ಅಷ್ಟು ಇಲ್ಲಿ ಇಸ್ಕೊಡ್ತೀನಿ.
ಹ್ಞೂ ಸರಿ ನೋಡ್ಕೊ ಹೋಗೋಣ. ಹೋಗಿ
ಹಾಂ, ಒಂದೊಂದು ಫೋಟೋ, ಒಂದೊಂದು ಫೋಟೋ.
ಜನ ವಿಪರೀತ ಅಲ್ವಾ? ಎಷ್ಟು
ಎತ್ ಜೊತೆಗೆ ಇಟ್ಕೊಂಡು ಇರಮ್ಮಿ, ಎತ್ತೈತಿ
ಏ ಅಲ್ಲಲ್ಲ, ಸಪ್ರೇಟಾಗಿ ಒಂದು ಹಿಡ್ಕೊಬೇಕಂತ, ಸಪ್ರೇಟಾಗಿ ಒಂದು.
ಫೋಟೋ ಅಂತ ಹಿಡ್ಕೊಂಡು
ಹಾಂ, ಒಂದು ಫೋಟೋ ಅಂತ ಹಿಡ್ಕೊಳ.
ಈ ದೇವಸ್ಥಾನ ಹತ್ರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಇದಪ್ಪ.
ಅಣ್ಣ ಎತ್ತು ಇಟ್ಕೊತಾನೆ.
ಹಾ,
ಫಸ್ಟ್ ಇದನಾ
ಫಸ್ಟ್ ಇವೇನಪ್ಪ
ನೀವು ಹಿಂದೆ ಬರ್ರಿ
ಹೇಳೋದು ಹೆಂಗೆ ಹೇಳ್ತೀಯ?
ನೀನೇ ಕೊಡ.
ಅಣ್ಣವ್ರೆ, ನೀವು ಹಿಂದೆ ಬಂದ್ಬಿಡಿ.
5,000 ಮುಂದೆ ಹೇಳು, ವ್ಯಾಪಾರದಾಗ 5,000 ಮುಂದೆ ಹೇಳಿ ಕೂತಾಕ.
ಇಟ್ಕೊ,
ಹಾ
ನಿಂತ್ಕೊಳಪ್ಪ, ಹಂಗೆ ನಿಂತ್ಕೊಂಬಿಡಪ್ಪ.
ಆ ಕಡೆ ಹೋಗಿ ನಿಂತ್ಕೋಗ ಆ ಕಡೆ ಬಾ. ಹಾ ಬೇರೆ ಅದಕ್ಕೆ ಧೈರ್ಯ ಮಾಡಕತ್ತದ ಇಷ್ಟು ನಿಂತ್ಕೊಂಬಂದಿ. ಇಲ್ಲಿ ಬಾಣ
ಏಯ್
ಇರಪ್ಪ ಇರಪ್ಪ ಇರಪ್ಪ.
ಹೇಳು, ಎಷ್ಟು ಮುಗೀತ ಏನು ಎರಡಲ್ಲ ಅಪ್ಪ. ಓದಿ ನೋಡ್ಕೊಂಡಿದ್ದೀರಾ?
ಸಂತೋಷ ನೀನಪ್ಪ
ಬಿಚ್ಬೋದಾ? ಹೇಳ್ಬೋದಾ? ವ್ಯಾಪಾರ ಸಮಾಧಾನ ತಾನೇಪ್ಪ? ಎಲ್ಲ ಓದಿ ಕಟ್ಟೋದು.
ಸೊಲ್ಲು.
ಹಾ, 6,35,000ಕ್ಕ ಎರಡಲ್ಲಿ ಓರಿಗಳು ಬನ್ನೇರ್ಘಟ್ಟದವ್ರಕ ಕೊಟ್ಟಿದ್ದೀನಿ ಓರಿಗಳು ಫಸ್ಟ್ನೇ ಜೊತೆ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ನಡಿಯಪ್ಪ.
ಎಲ್ಲ ಹಳ್ಳಿ ಜನ ಬಿಡಿ ಸ್ವಾಮಿ ನಾವು. ಏ ಮೈಕ್
ಇಲ್ಲ ಇಲ್ಲ, ಅದೇ.
ಒಂದೇ ಒಂದು ಸಿದ್ದು ಯಾರಪ್ಪ ಸಿದ್ದು?
ಸಿದ್ಧ. ನಂಗೆ
చాలా సంతోషము. ఎట్లా మీ తాత పేరు మీ ఇంటి పేరు ఉడిపి నాకు అదొక చాలా సంతోషం.
ಕಟ್ಬೇಕಣ್ಣ ನಿಮ್ಮಂತವರೆಲ್ಲ ಒಂದೊಂದ್ ಜೊತೆ.
సిద్ధు కొన్నాడు తెలుసు కదా మన నాగరాజ సిటీ బి జన ಹಾಗೆ ఊరికే ಇಲ್ಲಿ 60 ಸಿದ್ದು ಯಾರಪ್ಪ?
ಅಣ್ಣ ಕರಿತೇವೆ ಬರ್ರಿ. ಅಣ್ಣ, ಅವು ಕೊಟ್ರಿ.